ರೆಕ್ಕೆ ಹುಳಗೂ ಮತ್ತು ಗುಲಾಬಿ ಬಣ್ಣದ ಹುಳಗೆ ಏನು ಸಂಬಂಧ? ಗುಲಾಬಿ ಹುಳ ಹತ್ತಿ ಬೆಳೆಗಳ ಮೇಲೆ ದಾಳಿ ಮಾಡುವ ಗಂಭೀರವಾದ ಕೀಟಕ ಇದೆ. ಇದರ ಜೀವಿತ ಚಕ್ರದಲ್ಲಿ ರೆಕ್ಕೆ ಹುಳ ಒಂದು ದಶ. ಗುಲಾಬಿ ಹುಳವಿನ ಜೀವನದಲ್ಲಿ ನಾಲ್ಕು ದಶಗಳು ಇದಾವೆ: ಗುಡ್ಡು ದಶ, ಮರಿಹುಳ ದಶ, ಕೋಶಾವಸ್ಥೆ ದಶ ಮತ್ತು ರೆಕ್ಕೆಹುಳ ದಶ. ಗುಲಾಬಿ ಬಣ್ಣದ ತಾಯಿ ಹುಳ ಹತ್ತಿ ಗಿಡ ಮೇಲೆ, ಮುಖ್ಯವಾಗಿ ಎಳೆ ಕಾಯಿಗಳ ಮೇಲೆ ಮತ್ತು ಮೊಗ್ಗುಗಳ ಮೇಲೆ ಗುಡ್ಡು ಇಡುತ್ತದೆ. ಗುಡ್ಡುನಿಂದ ಹೊರಬಂತರ ಸಣ್ಣ ಮರಿಹುಳಗಳು ಕಾಯಿಗಳನ್ನು ಕೊರೆದು ಒಳಗಿನ ಹತ್ತಿಯನ್ನು ತಿಂದು ಬೆಳೆಗೆ ಹಾನಿ ಮಾಡುತ್ತವೆ. ಮರಿಹುಳ ಸಂಪೂರ್ಣವಾಗಿ ಬೆಳೆದ ನಂತರ ಅದು ಹತ್ತಿಕಾಯಿನಿಂದ ಹೊರಗೆ ಬಂದು ನೆಲದಲ್ಲಿ ಅಥವಾ ಹತ್ತಿಗಿಡದ ಅವಶೇಷಗಳ ನಡುವೆ ಒಂದು ಗೂಡು ಕಟ್ಟಿ ಪ್ಯೂಪಾ ರೂಪಾಂತರ ಹೊಳ್ಳುತ್ತದೆ. ಸಂಪೂರ್ಣವಾಗಿ ಬೆಳೆದ ರೆಕ್ಕೆ ಹುಳ ಕಕೂನ್ನಿಂದ ಹೊರಬರುತ್ತದೆ. ಇದನ್ನೇ ನಾವು ಮೊತ್ ಎಂದು ಕರೆಯುತ್ತೇವೆ. ಇದು ಬೂದಿ ಬಣ್ಣಿಯಲ್ಲಿ ಇರುತ್ತದೆ. ಈ ರೆಕ್ಕೆಯ ಕೀಟಗಳು ನಂತರ ಮೊಟ್ಟೆಗಳನ್ನು ಇಟ್ಟು ಮುಂದಿನ ಪೀಳಿಗೆಯ ಗುಲಾಬಿ ಕೀಟಗಳನ್ನು ಉತ್ಪಾದಿಸುತ್ತವೆ. ಅದಕ್ಕಾಗಿ ಲೈಂಗಿಕತೆಯನ್ನು ಆಕರ್ಷಿಸುವ ಬುಟ್ಟಿಗಳಿಂದ ಪಂಥಗಳನ್ನು ನಿಯಂತ್ರಿಸುವುದು ತುಂಬಾ ಮುಖ್ಯವಾಗಿದೆ.